ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ಒಂದು ಹಾವು ಸಂರಕ್ಷಣೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ನೋಡಬೇಕು ಯಾವ ಇದೆ, ಎಲ್ಲಿದೆ ಅಂತ. ಇದೇ ಮನೆಯಲ್ಲಿರೋದು ಅನ್ಸುತ್ತೆ. ಇವಾಗ ಹೋಗಿ ನೋಡೋಣ ಅಲ್ಲಿ.
ಬಾಯಿ ಯಾರ ತಿನ್ಬಿಡೋದ ನಾ ಕ್ಯಾರೋ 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 ನೀ ಯಾವತ್ತು ನೈ ಯಾರ ನಿನ್ ಕಸದಾಗ ಇಲ್ಲ.
ನಾವು ಒಬ್ರು ಇರ್ಲಿಲ್ಲಕಪ್ಪ.
ಮನಿ ಮನೆಗೆ ಬಂದ ಮನಿ ಮನೆ ಹಿಡ್ಕೊಂಡು ಉಳ್ಳಿತ್ತು, ನಾನೇ ಹಿಡ್ಕೊಂಡಿದ್ದೆ. ಅದ ನೀವು ನನ್ನ ಯಾಕಣ ನಿಂಗೆ ಯಾಕನೆ ಕೆಲಸ ಅಂದ.
ಕರೆಂಟ್ ಇದೆಯಾ?
ಇಲ್ಲ ಇಲ್ಲ, ಕರೆಂಟ್ ಹೊಟ್ಟೋಗದಕಪ್ಪ.
ಸರ್ ಮನೆಗೆ ಎತ್ತ ಅಲ್ಲ
ಮೂರು ಕಾಣ್ತಾ ಇದೆ.
ಹಿಡ್ಕೊತೀನಿ ಬೇಡ ಅಂತ.
ನೋಡಿದ್ದಾನ ಯಾರು ನೋಡಿದ್ದಾನ ಫಸ್ಟು?
ನಾವೇ ನೋಡಿದ್ದಲ್ಲಿ.
ಅಲ್ಲಿಂದ ಬಂದಿರೋದ?
ನಾನೇ ಇರ್ಲಿಲ್ಲಕಪ್ಪ.
ಅಲ್ಲಿತ್ತು, ಅಲ್ಲೇ ಇತ್ತು.
ಹಾಂ ಹಾಂ
ನಾನೇ ಬೇಗ ತಗಕ್ ಬಂದಾಗ ಫೋನ್ ಮಾಡ್ತಾರ.
ಹ್ಞೂ ಹ್ಞೂ
ನಾನು ಊರೊಳಗ್ ಬಂದು ಹಾಗಾಗಿ ಹಿಂಗ್ ನಿಂತಿದ್ದಾನೆ.
ಲೈಟ್ ಹಾಕೊಳ್ಳೆ, ಮೊಬೈಲ್ ಹಾಕೊಟ್ಟಿ.
ಲೈಟ್ ಹಾಕಿ, ಲೈಟ್ ಇದ್ದಲ್ಲಿ ಹಾಕಿಟ.
ಭಾರಿ ಗಟ್ಟಿ
ಯಾರೋ
ದುಡ್ಡು
ಯಾರೋ ಹೇಳಿದ.
ಅದೇ ಭಾರಿ ಘಟ.
ಪಾದ ನಾನು.
ಹ್ಮ್
ಮೊಬೈಲ್ ತಗೊಳ್ಳಿ. ಸರಿ.
ಇದೆ ನೋಡು ಅದನ್ನ.
ಹಾಂ
ಇದೆ.
ಇದೇ ನಮ್ಮ ಇದನ್ನೆಲ್ಲ ತಿರ್ಕೊಳ್ಳೋದು
ಹಾಂ.
ಯಾವ್ದನ್ನ?
ಕೋಳಿ ಮೊಟ್ಟ.
ಹಾಂ,
ಯಾರು ಕಚ್ಚುತ್ತದೋ ಕಚ್ಚಿದೋ ಮನೆಗೆ ಅಂದ್ಬಿಟ್ರೆ ನೀವು ಎಷ್ಟು ಪ್ರಶ್ನೆ ಕಷ್ಟಬೇಕು ನೋಡಿ.
ಕಚ್ಚಿದ್ದು ಹಾಂ ನೆಗತ್ತ ಮಾತ್ರ ನೆಗತ್ತ ಗೊತ್ತು. ವಾಗತ್ ಮಾತ್ರ ಭಯಂಕರ ಸ್ಪೀಡು.
ಹ್ಞೂ
ಈಗ ಬಿಟ್ಬಿಟ್ರೆ ಅದೇ ಎತ್ತೆ ತಗೋಯ್ತ ಗೊತ್ತಾ, ಕಣ್ಲೇ ಕಾಣಲ್ಲ, ಹಂಗಾಗ್ಬಿಡುತ್ತೆ.
I ಎತ್ತ ಹೋದ್ರು ಸಿಕ್ಕದು.
ಯಾವ ತಿನ್ಕಂದ ನೋಡು, ಹೊಟ್ಟೆ ಹೆಂಗಿದ್ದೆ.
ಅದೇ ಕಕ್ಸಪ್ಪ, ಅದಕ್ಕೆ ಕಕ್ಸು.
ಹ್ಮ್
ಯಾರನ್ನ?
ತಿಂತಿಲ್ಲ ಅದು.
ಯಾನು ತಿಂದಿಲ್ಲ.
ಅತ್ತೆಗೆ ತಗೊಳ್ಳಿ.
ಅದಕ್ಕೆ ಯಾಕೆ ಕೊಡೋದು?
ತಿಂದ್ಬಿಡೋದ ಅದಕ್ಕೆ.
ಕಚ್ಚುತ್ತ ಮಾಡಿಂಗನ ಕಚ್ತಾರೆ, ಹೆಂಗ್ ಕಚ್ಚುತ್ತೆ ಗೊತ್ತಾ? ಮುಸ್ಲಿ ಮೊರನಲ್ಲ ಮತ್ತೆ ನಾಗರಗಳು ಆರಾಮಾಗಿರ್ಬೋದು. ಇವು ಚೆನ್ನಾಗಿದ್ರೆ ಚಂದ ಕೆರೆಗಳು. ಮಕ್ಳಗಡ ಹಂಗ ಆಡ್ತಾ ಹೋಗ್ಬಿಟ್ರ ಏನಾದ್ರೂ ಯಾಸಾಗೋಯ್ತು ಅಂದ್ರ ಇಷ್ಟು ಉಪ್ಪು ಮೂಗು ಮುಸುಡಿ ಏನಾದ್ರು.